ಕರದಲ್ಲಿ ಲಿಂಗಪೂಜೆ ಹಾಗೂ ದಾಸೋಹ ಪರಂಪರೆಯನ್ನು ಮೊಟ್ಟ ಮೊದಲ ಬಾರಿಗೆ ಆರಂಭಿಸಿದವರು ಶಿವಶರಣ ಶ್ರೀ ಮಾದರ ಚೆನ್ನಯ್ಯ ಎಂದು ಬಾಬು ಜಗಜೀವನ್ ರಾಮ್ ವಿಚಾರ ವೇದಿಕೆಯ ಜಿಲ್ಲಾಧ್ಯಕ್ಷ ಹಾಗೂ ಜಿಲ್ಲಾ ಜಾಗೃತಿ ಸಮಿತಿ ಸದಸ್ಯರಾದ ಚಂದ್ರಶೇಖರ್ ಮಳವಳ್ಳಿಯಲ್ಲಿ ಹೇಳಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಇಂದು ಏರ್ಪಡಿಸಲಾಗಿದ್ದ ಬಾಬು ಜಗಜೀವನ್ ರಾಮ್ ವಿಚಾರ ವೇದಿಕೆಯ ತಾಲೂಕು ಸಮಿತಿಯ ಪದಾಧಿಕಾರಿಗಳ ಪದಗ್ರಹಣ ಹಾಗೂ ಶ್ರೀ ಮಾದರ ಚೆನ್ನಯ್ಯ ಅವರ ಒಂಬೈನೂರ ಅರವತ್ನಾಲ್ಕನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡುತ್ತಿದ್ದ ಅವರು, ಬಸವಣ್ಣನವರಿಗೂ ಮೊದಲೇ ಲಿಂಗಪೂಜೆಯನ್ನು ಆರಂಭಿಸಿದ ಚೆನ್ನಯ್ಯ ಅವರು ಮೊದಲ ವಚನಕಾರರಾಗಿ ವಚನ ಸಾಹಿತ್ಯ ಪರಂಪರೆಯನ್ನು ಹುಟ್ಟುಹಾಕಿದ ಕೀರ್ತಿ ಅವರಿಗೆ ಸಲ್ಲುತ್ತದೆ ಎಂದರು.
ಮಾದಿಗ ಸಮುದಾಯದ ಸರ್ವಶ್ರೇಷ್ಠ ಶಿವಶರಣ ಮಾದರ ಚೆನ್ನಯ್ಯನವರ ಜಯಂತಿಯನ್ನು ನೂತನ ಪದಾಧಿಕಾರಿಗಳ ಪದಗ್ರಹಣದ ಸನ್ನಿವೇಶದಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಕೂಡ ಸಮುದಾಯಕ್ಕೆ ಖುಷಿ ತಂದಿರತಕ್ಕಂಥ ವಿಷಯ ಮತ್ತು ಹೆಮ್ಮೆ ತಂದಿರತಕ್ಕಂಥ ವಿಚಾರ. ಮಾದಾರ ಚೆನ್ನಯ್ಯ ಶಿವಶರಣ ಬಸವಣ್ಣನವರ ಗಿಂತಲೂ ಹಿರಿಯವರು. ಬಸವಣ್ಣನವರದ್ದು ಹನ್ನೆರಡನೇ ಶತಮಾನ ಆದರೆ ಮಾದಾರ ಚೆನ್ನಯ್ಯನವರದ್ದು ಹನ್ನೊಂದನೇ ಶತಮಾನ. ಸಾವಿರದ ಐವತ್ತರಲ್ಲಿ ಕರ್ನಾಟಕ ರಾಜ್ಯ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರದ ಬೆಳ ಬೆಳಗಾವಿ ಅಂತಕ್ಕಂಥದ್ದು ಅಲ್ಲ ಬಳಗಾವಿ ಅಂತಕ್ಕಂಥ ಗ್ರಾಮದಲ್ಲಿ ಜನಿಸಿರ್ತಕ್ಕಂಥ ತಂದೆ ಶಿವಯ್ಯ, ತಾಯಿ ಶಿವಮ್ಮ ಇವರಿಗೆ ಪುತ್ರರಾಗಿ ಜನಿಸಿರ್ತಾರೆ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಿಆರ್ ಸಿದ್ದರಾಜು, ಮುಖಂಡರಾದ ಚಿಕ್ಕಲಿಂಗಯ್ಯ, ಬಾಳಹುನಿಗ ಕುಮಾರ್, ಟಿಪ್ಟಾಪ್ ಚಂದ್ರು, ಸತೀಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.